ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ರಾಮನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಅಂದರೆ ಇವತ್ತು ಕುಂಭಾಭಿಷೇಕ ಇದೆ ರಾಮನ ದೇವಸ್ಥಾನದಲ್ಲಿ. ಇವಾಗ ಅಂದರೆ ಹಳೆ ದೇವಸ್ಥಾನ ಇರುತ್ತಲ್ಲ, ಅದು ಡೆಮಾಲಿಷ್ ಮಾಡಿ ಹೊಸ್ದಾಗಿ ಕಟ್ಟಿದ್ದಾರೆ. ಅದ್ರ ಕುಂಭಾಭಿಷೇಕ ಇದೆ. ಶನಿವಾರದಿಂದ ಇತ್ತು. ಅಂದರೆ ಪೂಜೆ, ಹೋಮ, ನವಗ್ರಹ ಪೂಜೆ ಎಲ್ಲ. ನಾವಿವಾಗ ಸೋಮವಾರ ಹೊರಟಿದ್ದೀವಿ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಏನೇನು ಹೆಂಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ, ಒಂದು ಸರಿ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ವೀಡಿಯೋಸು ನೋಟಿಫಿಕೇಷನ್ ಆಗಿ ಬರುತ್ತೆ. ಎಲ್ಲರಿಗಿಂತ ಮುಂಚೆ ನೀವೇ ನೋಡ್ಬೋದು. ಬನ್ನಿ ಹೋಗೋಣ.
Welcome to my new vlog. ನೋಡಿ, ಇವಾಗ ಅದೇ ರಾಮನ ದೇವಸ್ಥಾನ ಹೋಗೋಣ ಅಂತಂದು ಹೇಳಿದ್ವಲ್ಲ, ಹಂಗೆ ರಾಯನ್ನೂ ಕರ್ಕೊಂಡು ಹೋಗೋಣ. ಅಲ್ಲೇ ಅಂದರೆ ಕೋಲಾರದಲ್ಲಿರೋರ್ಗೆ ಗೊತ್ತಿರುತ್ತೆ, ಅಂಗನವಾಡಿ ಹತ್ರನೇ ಅದು, PC ಸ್ಟೇಷನಲ್ಲಿ. ನೋಡಿ, ಅದೇ ರಾಮನ ದೇವಸ್ಥಾನ. ಈ ಕಾಂಪೌಂಡ್ ಒಳಗೆ ಸ್ಕೂಲು, ಅಂಗನವಾಡಿ. ಇವಾಗ ಇಬ್ಬರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ರಾಯನು ಪೊಲೀಸ್ ನೋಡಮ್ಮ ಇಲ್ಲೇ ಇದ್ದಾರೆ ಅಂತಂದು ಹೇಳ್ಬಿಟ್ಟು ಅವನು ಹೋಗ್ತಾ ಇದ್ದ. ಅಲ್ಲಿ ರಾಮಂದು ವಿಗ್ರಹ ಕಾಣ್ತಿದೆಯಲ್ಲ ದೊಡ್ಡದು, ಅದು ಬಟ್ಟೆ ಮುಚ್ಚಿದ್ರು, ಇವಾಗ ತೆಗ್ದಿದ್ರೆ ನೋಡಿ, ಶ್ರೀರಾಮ ಜಯಂ ಅಂತ. ನಾವು ಹೋದಾಗ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ನಾವೇ ಬೇಗ ಬಂದುಬಿಟ್ವಿ ಏನೋ. ಹಂಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು ಹೋಗ್ತಾ ಇದ್ವಿ. ನೋಡಿ, ಅದು ಹೊರಗೆ ನೋಡಿ, ಇದು ಹೊಸ್ದಾಗಿ ಕಟ್ಟಿದಾರಲ್ಲ, ದೊಡ್ಡ ದೊಡ್ಡ ಹೋಮಗಳು ಎಲ್ಲ ಮಾಡಿದ್ದಾರೆ. ನೋಡಿ, ಮೂರು ಈ ಥರ ಅಂದರೆ ಡಿಸೈನಾಗಿ ಮಾಡಿದರು. ಹೋಮ ಎಲ್ಲ ಮಾಡ್ತಾರಲ್ಲ, ದೊಡ್ಡದಾಗಿ ಮಾಡ್ಕೊಂಡಿದ್ರು. ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ ಅದ್ರ ಬಗ್ಗೆ. ಆದ್ದರಿಂದ ನೋಡಿ, ಇದು ವಿಘ್ನೇಶ್ವರ. ಇಲ್ಲಿ ಪೂಜೆ ಮಾಡಿಬಿಟ್ಟು ಒಳಗೆ ಹೋಗಿದ್ದಾರೆ. ನೋಡಿ, ತುಂಬ ಜನ ಸೇರಿದರು. ಅಂದರೆ PC ಸ್ಟೇಷನ್ನಲ್ಲಿ ಎಷ್ಟು ಎಷ್ಟು ಜನ ಇದ್ದಾರೋ ನನಗೆ ಅಂದಾಜಿಲ್ಲ. ಅದರಲ್ಲಿ ಒಂದು 50% ಜನ ಇಲ್ಲೇ ಇದ್ದರು ಅಂತಂದೇ ಹೇಳ್ಬೋದು. ಅಂದರೆ ಒಳಗಡೆ ಕಡಿಮೆ ಕಾಣಿಸ್ತಿರ್ಬೋದು, ಹೊರಗೆಲ್ಲ ಕೂತ್ಕೊಂಡಿದ್ರು, ನಿಂತ್ಕೊಂಡಿದ್ರು, ಬರೋರು ಬರ್ತಾಯಿದ್ರು. ನನ್ನ ಮಗಂದೊಂದೇ ಕಾಟ ಅಲ್ಲ, ಆಪಲ್ಲು ಹಣ್ಣೆಲ್ಲ ನೇತಾಕಿದ್ರೆ ಒಂದು ಕಿತ್ಕೊಡು ಅಂತ. ಮನೇಲಿ ಇದೆ ಅಂದರು, ಅವ್ನು ಕೇಳ್ತಾ ಇಲ್ಲ, ಮನೇಲಿರೋದು ಬೇಡ, ನನಗೆ ಇಲ್ಲೇ ಕಿತ್ಕೊಡು ಅಂತ. ಅಂದರೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು. ಹೂವಿಂದು ಬಳ್ಳಿದು, ನಮ್ಮ ಕಡೆ ತೊಂಡೆ ಹಣ್ಣು ಇರುತ್ತಲ್ಲ, ಆ ಥರ ಬಳ್ಳಿ ಪ್ಲಾಸ್ಟಿಕ್ ಇದ್ದಿದ್ದು, ಪ್ಲಾಸ್ಟಿಕ್ಕಲ್ಲಿ ನಮ್ಮ ಬಳ್ಳಿ ಮಾಡಿಬಿಟ್ಟು ಡಿಸೈನ್ ಮಾಡಿದರು. ಹಾಗೆ ಹೂವು ಎಲ್ಲ ಫ್ರೆಶ್ಶೇ, ಇದೆಲ್ಲ ಫ್ರೆಶ್ಶೇ. ಇದನ್ನೂ ಕೀಳ್ತಾ ಇದ್ನು, ಒಂದು ಹೂವು ಕಿತ್ಕೊಂಡಿದ್ದಾನೆ, ಮುಂದೆ ತೋರಿಸ್ತೀನಿ. ನೋಡಿ, ಎಲ್ಲರೂ ಕೂತ್ಕೊಂಡಿದ್ದಾರೆ. ಹಾಗೆ ರಾಮಂದು ಏನೋ ಮಂತ್ರ ಹೇಳ್ತಾ ಇದ್ದರು. ನಮ್ಗೆ ಹೇಳಕ್ಕೆ ಬರ್ತಾಯಿಲ್ಲ, ಸುಮ್ಮನೆ ಅಂತ ಇದ್ದೀವಿ, ಅವ್ರ ಜೊತೆ ಬಾಯಿ ಆಡಿಸ್ತಾ ಇದ್ವಿ. ನೋಡಿ, ಇವ್ನು ಕೀಳ್ತಾ ಇದ್ದಾನೆ, ಕೀಳಬೇಡ ಅಂತಂದು ಹೇಳಿದ್ದಕ್ಕೆ ಅಳ್ತಾ ಇದ್ದಾನೆ ಕೂತ್ಕೊಂಡು. ನೋಡಿ, ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ, ಹಣ್ಣಿನ ಡೆಕೋರೇಷನು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಮಗ ಆಟ ಮಾಡ್ತಾ ಇದ್ನು, ಒಂದು ಕಿತ್ಕೊಡು, ಒಂದು ಕಿತ್ಕೊಡು ಅಂತ.
ಚೆನ್ನಾಗಿ ಅಂದರೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದರು, ಚೆನ್ನಾಗಿ ಇಷ್ಟ ಆಯಿತು ನನಗೂ. ನೋಡಿ, ಸಖತ್ತಾಗಿತ್ತಂತಲೇ ಹೇಳ್ಬೋದು ಡೆಕೋರೇಷನ್ ಎಲ್ಲ. ಮುಂದೆ ಅಂದರೆ ಫುಲ್ ರಶ್ ಇರೋದ್ರಿಂದ ಕುತ್ಕೊಳಕ್ಕೂ ಜಾಗ ಇಲ್ಲ, ಇಂತಾಗ ನಿಂತ್ಕೊಳಕ್ಕೂ ಜಾಗ ಇಲ್ಲ. ದರ್ಶನವೂ ಅಷ್ಟೇ, ವಿಡಿಯೋ ಮಾಡೋಕ್ಕೂ ಹೋಗಿಲ್ಲ. ಇದು ಗಣೇಶಂದು ಈ ಕಡೆ ಅಂದರೆ ಸ್ಟಾರ್ಟಿಂಗು ಇದು. ಅಂದರೆ ದೇವಸ್ಥಾನ ಹೋಗ್ತಾ ಬಲಗಡೆ ಎರಡು ಕಡೆ ಇದೆ, ಹೋಗ್ತಾನೆ ಎಡಗಡೆ ಇದೆ. ನೋಡಿ, ಅವನು ಹೂವು ಒಂದು ಕಿತ್ಕೊಂಡಿದ್ದಾನೆ. ಈ ಚಿಹ್ನೆ ಹಾಕಿದ್ರು. ಇವರು ದೊಡ್ಡ ಸ್ವಾಮಿ ಅಂತೆ, ಇವ್ರು ಚೆನ್ನಾಗಿ ಮಾಡ್ತಾರೆ ಪೂಜೆ ಅಂತ ಇವ್ರನ್ನ ಕರೆಸ್ಕೊಂಡಿದ್ದಾರೆ. ಇವಾಗ ರಾಮನ ಮುಖಪಟ ಇರುತ್ತಲ್ಲ, ತೆಗೆದ್ಬಿಟ್ರು. ಇವಾಗ ಒಳಗೆ ಹೋಗಬೇಕು. ಮಂಗಳಾರತಿ ಎಲ್ಲ ಮಾಡಿಬಿಟ್ಟು ಮಂಗಳಾರತಿ ಹೊರಗೆ ತಂದಿದ್ದಾರೆ. ಎಲ್ಲರೂ ಮಂಗಳಾರತಿ ತಗೊಂಡು, ಅಂದರೆ ಕರೆಕ್ಟಾಗಿ ತೋರಿಸಿಲ್ಲ ನಾನು, ಆದಷ್ಟು ಕವರ್ ಮಾಡೋಕೆ ನೋಡಿದ್ದೀನಿ. ಫುಲ್ ರಶ್ ಇದೆಯಲ್ಲ, ಫೋಟೋ ಎಲ್ಲ ಹಿಡ್ಕೊಳಕ್ಕೆ ಅಲೋ ಮಾಡಲಿಲ್ಲ, ಅದಕ್ಕೆ ಆದಷ್ಟು ಕವರ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನೋಡಿ. ಅಂದರೆ ಆ ಕಡೆ ಈ ಕಡೆ ಒಂದು ದೇವರಿದೆ, ಸೆಂಟ್ರಿಗೆ ರಾಮ ಇದ್ದಾನೆ, ರಾಮ ಲಕ್ಷ್ಮಣ ಸೀತೆ ಆ ಥರ. ಕರೆಕ್ಟಾಗಿ ನಾನು ನೋಡೋಕ್ಕಾಗಿಲ್ಲ ವೀಡಿಯೋ ಮಾಡ್ಕೊಂತ, ಆ ಥರ ಇತ್ತು. ಈ ಕಡೆ ಈ ದೇವರಿತ್ತು. ಅದು ಮುಗಿಸ್ಕೊಂಡು ಹೊರಗೆ ಬಂದ್ವಿ. ರಾಯನ್ನು ನೋಡ್ತೀನಿ ಅನ್ನೋ ಅವರು ಭಜನೆ ಮಾಡ್ತಾರಲ್ಲ ಅವರು. ಇವಾಗ ಅದೆಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಇಲ್ಲಿ ಊಟದ ವ್ಯವಸ್ಥೆ ಇತ್ತು. ಊಟದ ವ್ಯವಸ್ಥೆ ನೋಡಿಬಿಟ್ಟು ಫುಲ್ಲು ನಗುನೇ ಬಂದುಬಿಡ್ತು. ಯಾಕಂತೆ ಈ ಕಡೆ ಎಲ್ಲ ಮುದ್ದೆ ಇದೆ ನೋಡಿ. ನಮ್ಮ ಕಡೆ ಮುದ್ದೆನೇ ಮಾಡಿಸಲ್ಲ ಚಿತ್ರದುರ್ಗ ಸೈಡು, ಈ ಕಡೆ ಮುದ್ದೆ ಸ್ಪೆಷಲ್. ಯಾವುದೇ ಈ ಫಂಕ್ಷನ್ ಅಂತಲ್ಲ, ನಾನು ಸುಮಾರು ಮದುವೆಗಳ್ಗೆ ಹೋಗಿದ್ದೀನಿ ರಿಸೆಪ್ಷನ್ಗೆ, ಮುದ್ದೆ ಇರುತ್ತೆ. ಮುದ್ದೆ ನೋಡಿದ ತಕ್ಷಣ ನಗು ಬರುತ್ತೆ ನನಗೆ, ಆ ಥರ ನೋಡಿ. ಮುದ್ದೆ, ಅನ್ನ, ರಸಮ್ಮು, ಕೋಸಂಬರಿ, ಆಮೇಲೆ ಕ್ಯಾರೆಟ್ ಪಲ್ಯ, ಹಪ್ಪಳ, ಒಂದು ಬಾದುಷಾ, ಪಲಾವು, ಅನ್ನ ರಸಮ್ಮು, ಇದು ಮಜ್ಜಿಗೆ ಇಷ್ಟಿತ್ತು ನೋಡಿ. ರಾಯನ್ ಇವಾಗ ತಿನ್ಕೊತ ಮನೆಗೆ ಬರ್ತಾ ಇದ್ದಾನೆ. ಮನೆಗೆ ಹೋಗ್ತಾ ಇದ್ದೀವಿ. ನಾನು ಹಸುಗಳು ನೋಡ್ತೀನಿ ಅಂತಂದು ನಾವು ಗೇಟ್ ಹಾಕಿದಾರೆ ಅಂದರೂ ಕೇಳ್ತಾ ಇಲ್ಲ, ಹಸು ನೋಡ್ತೀನಿ ಅಂದು. ನಾನು ಇಲ್ಲಿಗೆ ಅಂದರೆ ಅನ್ನ ಸಾಂಬಾರು ಏನಾದರೂ ಮಿಕ್ಕಿದರೆ ಅಂದರೆ ಹಸುಗಳು ತಿನ್ನೋ ಅಂಥದ್ದು ನಾನೇನು ಕಸದಲ್ಲಿ ಹಾಕಲ್ಲ. ಏಕೆಂದರೆ ಇಲ್ಲಿ ಕೋತಿಗಳ ಕಾಟನೂ ಇದೆಯಲ್ಲ, ಅದರಿಂದ ನಾನು ತಂದು ಇಲ್ಲೇ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಹಸುಗಳು ನೋಡಿದರೆ ನಮ್ಮ ಅಜ್ಜಿನೇ ನೆನಪಾಗ್ತಾರೆ. ಯಾಕಂದರೆ ನಮ್ಮ ಅಜ್ಜಿ ಮನೇಲಿ ಹಸು ಇತ್ತು. ಬಂದು ಒಂದು 4 ಗಂಟೆ ಹಂಗೆ ಜೋಳ ಬೇಯಿಸಿದ್ದೆ ನೋಡಿ. ಇವರು ಕುತ್ಕೊಂಡಿದ್ದಾರೆ. ನಾನು ಮುಟ್ಟಿ ನೋಡ್ತಾ ಇದ್ದೀನಿ ಅದು ಬೆಂದಿದೆಯೋ ಇಲ್ಲ ಅಂತ. ಚೆನ್ನಾಗೇ ಬಂದಿದೆ. ಇವ್ರು ನೋಡ್ರಿ ಹೆಂಗೆ ನೋಡ್ತಾ ಇದ್ದು, ಬಿಸಿ ಇರೋದಕ್ಕೆ ಸುಮ್ಮನಿದ್ದಾರೆ. ಇನ್ನೊಂದು ಸ್ವಲ್ಪ ಸ್ವಲ್ಪ ಕೈಗೆ ತಾಕಂಗಿದ್ಬಿಟ್ರೆ ಸ್ಟಾರ್ಟ್ ಮಾಡಿಬಿಟ್ರು ನೋಡಿರಿ. ರಾಯನ್ ಕೀಳ್ತಾ ಇದ್ದಾನೆ. ಹಂಗಾದ್ರೂ ಬಿಸಿ ಇದೆ, ಕೀಳೋಕ್ಕಾಗ್ತಾಯಿಲ್ಲ, ಅದು ಬಿಸಿ ಇದೆಯಲ್ಲ, ಹಂಗಾದ್ರೂ ಒಂದೊಂದೇ ಒಂದೊಂದೇ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದಾನೆ. ಬೇಡ ಅಂದರೂ ಬಿಡ್ತಾಯಿಲ್ಲ. ಹಿಂಗೆ ಕತ್ತರಿಸಮ್ಮ ಅಡ್ಡ ತಿನ್ನೋಕ್ಕೆ ಚೆನ್ನಾಗಾಗುತ್ತೆ ಅಂತ ಇದ್ದಾನೆ. ಅಂದರೆ ಇಷ್ಟ ನಿಶಾಂತನಿಗೂ ಅವನಿಗೂ.
ಇದು ಜೋಳ ಮಾತ್ರ ಇವತ್ತು ಬೇಯಿಸಿದ್ದೀನಿ, ಕಡಲೆ ನಾಳೆ ಬೇಯಿಸೋಣ ಅಂತ. ಎರಡು ಒಂದೇ ದಿನ ಬೇಡ ಅಂತ ಸುಮ್ಮನೆ ಆಗಿದ್ದೀನಿ. ನಿಶಾಂತ್ ಅದನ್ನೇ ಕೇಳ್ತಾ ಇದ್ದಾನೆ, ಕಡಲೆ ಯಾಕೆ ಬೇಯಿಸಿಲ್ಲ, ಇದೊಂದೇ ಬೇಯಿಸಿದಿ ಅಂತ. ಅದು ನಾಳೆ ಬೇಯಿಸ್ಕೊಡ್ತೀನಿ ಅನ್ನಿ. ನೋಡಿ, ರಾಮನ ದೇವಸ್ಥಾನ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಯಾರ್ಯಾರು ಬಂದಿದ್ರಿ ಆ ದೇವಸ್ಥಾನಕ್ಕೆ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಅವನು ಕ್ಲೀನಾಗಿ ಇಡೋಕೆ ಹೋಗ್ತಾ ಇದ್ದಾನೆ, ಬಿದ್ದೋಗ್ತೈತೆ. ಅದನ್ನ ಬೈತಾ ಇದ್ದಾನೆ, ಕ್ಲೀನಾಗಿ ನಿಂತ್ಕೊಳಕ್ಕಾಗಲ್ಲ ಅಂತ. ನಿಶಾಂತ್ಗೆ ರಾಯನ್ಗೆ ತುಂಬ ಇಷ್ಟ. ಕಡಲೆಕಾಯಿ ಜೋಳ ನೆನೆಸ್ಕೊಂಡ್ರು. ಜೋಳ ಅಷ್ಟೊಂದು ನಾವು ತಿಂದಿಲ್ಲ ಮದುವೆಗೆ ಮುಂಚೆ. ಕಡಲೆಕಾಯಿ ಮಾತ್ರ ನಮ್ಮಪ್ಪ ಚೆನ್ನಾಗಿ ತಂದು ಕೊಡೋದು. ಕಡಲೆಕಾಯಿ ಎಲ್ಲ ಜಾಸ್ತಿ ತಿಂದಿದ್ದೀನಿ. ನೋಡಿ, ತಗೊಂಡು ಸ್ವಲ್ಪ ಕಡಿಮೆ ಆಯಿತು ಬಿಸಿ. ಇವಾಗ ತಿಂತಾಯಿದ್ದೇನೆ ಕಚ್ಕೊಂಡು. ಬಿಡ್ತಾನೆ ಇಲ್ಲ ನೋಡಿ, ಯಾವ ಥರ ಕಚ್ತಿದ್ದಾನೆ. ಅದನ್ನು ಸ್ವಲ್ಪ ಸ್ವಲ್ಪ ಅಗದೋಗುತ್ತೆ ತಿನ್ನು ಅಂದರೂ ಕೇಳ್ತಾ ಇಲ್ಲ. ಇವ ಫಾಸ್ಟಾಗಿ ತಿನ್ನಲ್ಲ ಅನೀಶ್ ಅಂತ. ರಾಯನಾದರೂ ಫಾಸ್ಟಾಗಿ ತಿಂದುಬಿಡ್ತಾನೆ ಅವನು. ನನಗಿನ್ನ ಫಾಸ್ಟಾಗಿ ತಿಂತಾನೆ ಅಂತಲೇ ಹೇಳ್ಬೋದು. ಅಂದರೆ ಫುಲ್ ಆಗಿಲ್ಲ ಕಣ್ರಿ, ಸ್ವಲ್ಪ ಸ್ವಲ್ಪ ಹಾಗೆ ನುಂಗ್ತಾನೆ. ಇವಾಗ ಕಾಫಿ ಮಾಡಿದ್ದೆ. ಕಾಫಿ ಅವರಿಗೆ ಚಾಕೋಸ್ ಹಾಕ್ಕೊಡು ಅಂದರು, ಅದಕ್ಕೆ ಚಾಕೋಸ್ ಹಾಕಿ ಕೊಡ್ತಾಯಿದ್ದೀನಿ. ನಾನು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಾಫಿಗೇ ಅಂದರೆ ಶುಂಠಿ ಮೆಣಸು ಜಜ್ಜಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ ಹಾಲಿಗೆ ಬೆಲ್ಲ ಹಾಕಿಬಿಟ್ಟು ಕಾಯಿಸಿದ್ದೀನಿ ಅಷ್ಟೇ. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.